ಸನಾತನ ಧರ್ಮದ ವಿರುದ್ಧ ವ್ಯವಸ್ಥಿತವಾದ ಷಡ್ಯಂತ್ರ ಆಗ್ತಾ ಇದೆ. ವ್ಯವಸ್ಥಿತ ಫಿಗರ್ ಮಾಡಿ ಇದನ್ನ ಷಡ್ಯಂತ್ರ ಮಾಡ್ತಾ ಇರ್ತಕ್ಕಂಥ ನಾವು ಖಂಡಿಸ್ತೇವೆ. ಸತ್ಯನ ಯಾರು ಮರೆಮಾಚಲಿಕ್ಕೆ ಆಗೋದಿಲ್ಲ. ಸಮಗ್ರ ಭಾರತದ ಸಂಸ್ಕೃತಿಗೆ ಧಕ್ಕೆ ತರ್ತಕ್ಕಂಥ ಪ್ರಯತ್ನ ಆಗಿದೆ. ಜನ ಅಷ್ಟು ದಡ್ರಲ್ಲ, ಹೆಡ್ರಲ್ಲ, ಏನೋ ಸುಳ್ಳು ಪಳ್ಳಿಗಳನ್ನ ಹೇಳಿ ಅಲ್ವಾ? ಇದೇ ಬೇರೆ ಧರ್ಮದ ಮೇಲೆ ಆಗಿದ್ರೆ.
ಧರ್ಮಸ್ಥಳದ ವಿರುದ್ಧ ಷಡ್ಯಂತರ ಮತ್ತು ಅಪಪ್ರಚಾರವನ್ನ ಖಂಡಿಸಿ ಬಿಜೆಪಿ ಸೆಪ್ಟೆಂಬರ್ ಒಂದರಂದು ಮತ್ತೆ ಧರ್ಮಸ್ಥಳ ಚಲೋ ಯಾತ್ರೆಯನ್ನು ಹಮ್ಮಿಕೊಂಡಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಮಾಜಿ ಶಾಸಕರಾದಂತಹ ನರೇಂದ್ರ ಬಾಬು ಅವರಿದ್ದಾರೆ. ಸರ್, ಈಗ ಬಿಜೆಪಿ ಮತ್ತೆ ಧರ್ಮಸ್ಥಳ ಚಲೋವನ್ನು ಕಾರ್ಯಕ್ರಮನ ಹಮ್ಮಿಕೊಂಡಿರುವಂತದ್ದು, ಹೇಗಿದೆ ಕಾರ್ಯಕ್ರಮಕ್ಕೆ ತಯಾರಿ? ಒಂದು ಕಡೆ ಷಡ್ಯಂತರ ಮತ್ತೆ ಅಪಪ್ರಚಾರವನ್ನ ವಿರೋಧಿಸಿ ಮತ್ತೆ ಧರ್ಮಸ್ಥಳ ಚಲೋವನ್ನ ಯಾತ್ರೆನ ಹಮ್ಮಿಕೊಂಡಿದ್ದೀರಿ.
ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಿಜೇಂದ್ರರವರಿಗೆ ಏನ್ ಕರೆ ಕೊಟ್ಟಿದ್ದಾರೆ ಸೆಪ್ಟೆಂಬರ್ ಒಂದರಂದು ಧರ್ಮಸ್ಥಳ ಚಲೋ ಅಂತಕ್ಕಂಥ ಕಾರ್ಯಕ್ರಮ, ಒಂದು ಬಹಳ ನೋವಿನ ಸಂಗತಿ. ಈ ದೇಶದ ಇತಿಹಾಸವನ್ನು ನೋಡಿದಾಗ ಎಲ್ಲೋ ಒಂದ್ ಕಡೆ ಸನಾತನ ಧರ್ಮದ ವಿರುದ್ಧ ವ್ಯವಸ್ಥಿತವಾದ ಷಡ್ಯಂತ್ರ ಆಗ್ತಾ ಇದೆ. ಇವತ್ತು ಧರ್ಮೋ ರಕ್ಷಿತ ರಕ್ಷಿತ ರಕ್ಷತಿ ರಕ್ಷಿತ ಅಂತ ಹೇಳ್ತೇವೆ. ಇವತ್ತು ಧರ್ಮಸ್ಥಳದಲ್ಲಿ ಧರ್ಮಸ್ಥಳದ ಬಗ್ಗೆ ಸತ್ಯಾಸತ್ಯತೆಗಳ ಬಗ್ಗೆ ಇವತ್ತು ಎಸ್ I ಟಿಯ ಪ್ರಾಥಮಿಕ ತನಿಖೆಯಲ್ಲಿ ಹೊರಬಿದ್ದಿದೆ. ಇದರಿಂದ ಯಾರು ಷಡ್ಯಂತ್ರ ಇದ್ದಾರೆ, ನೂರಾರು ಜನ ಸಾವಿರಾರು ಜನ ಸತ್ತಿದ್ದಾರೆ, ಕೊಲೆ ಆಗಿದೆ ಅಂತಕ್ಕಂಥದ್ದು ಆಗ್ತಿದೆ. ಮತ್ತು ಇದು ಎಡಪಂಥೀಯರು ಅನ್ಬೇಕು ಅಥವಾ ಯಾರು ಇದರ ಹಿಂದೆ ಷಡ್ಯಂತ್ರ ಇದ್ರು ಅದು ಸತ್ಯ ಹೊರಗಡೆ ಬರಬೇಕು. ಮತ್ತು ಜೊತೆಗೆ ಹಿಂದೂ ಧರ್ಮವನ್ನ ಅದು ಯಾವುದೇ ಒಂದು ಸಣ್ಣ ಒಂದು ವಿಷಯಗಳು ಬೇರೆ ಧರ್ಮದ ಬಗ್ಗೆ ಮಾತನಾಡಿದಾಗ ಹೇಗೆ ಇಡೀ ಸಂಘಟನೆ ಇರ್ಬೋದು, ಸಮಾಜಗಳು ಒಂದಾಗ್ತವೆ. ಇವತ್ತು ಹಿಂದೂ ಸಮಾಜದಲ್ಲಿ ಸಹ ಒಂದಾಗಿ ನಾವು ಸತ್ಯಾಸತ್ಯತೆಗಳನ್ನ ಎತ್ತಿಡಿತಕ್ಕಂಥ ನಮ್ಮ ಕರ್ತವ್ಯ ಆಗಿದೆ. ಧರ್ಮಸ್ಥಳದಲ್ಲಿ ಇವತ್ತು ನಾವು ಇಂಥ ಸಂಕಷ್ಟದ ಪರಿಸ್ಥಿತಿ, ಸೋಮನಾಥ ದೇವಸ್ಥಾನದಿಂದ ಹಿಡಿದು ಶ್ರೀರಾಮನ ಜನ್ಮಸ್ಥಳದಿಂದ ಹಿಡಿದು ಎಲ್ಲ ಕಡೆಯೂ ಸಹ ಇಂಥ ಷಡ್ಯಂತ್ರ, ಶ್ರೀಕೃಷ್ಣನ ಮಥುರಾದಲ್ಲಿರ್ಬೋದು, ಎಲ್ಲ ಕಡೆಯೂ ಇತಿಹಾಸ ಬೇಲೂರು ಹಳೆಬೀಡಿನಲ್ಲಿ ಆಗಿರ್ತಕ್ಕಂಥ ದಾಳಿಗಳಿರ್ಬೋದು, ಇವೆಲ್ಲವೂ ಸಹ ಮೊಘಲರು ಮತ್ತು ಏನಿವತ್ತು ಆ ದೇಶದ ಮೇಲೆ ಕೇವಲ ದೇವಾಲಯಗಳ ಮೇಲೆ ಅಲ್ಲ, ಸಂಸ್ಕೃತಿ ಮೇಲೂ ದಾಳಿಯಾಗಿದೆ. ಈಗ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ನಮ್ಗಿರೋ ಇಡೀ ಪ್ರಪಂಚದಲ್ಲಿರೋದು ಹಿಂದೂ ಹಿಂದೂ ದೇಶ ಅಂದ್ರೆ ಇದೊಂದೇ. ಇಲ್ಲೂ ನಾವು ಧ್ವನಿ ಎತ್ತೇನಾದ್ರೆ ಇನ್ಯಾರು ಧ್ವನಿ ಎತ್ತಬೇಕು? ಅದರಿಂದ ಚಲೋ ಮಾಡೋದ್ರ ಜೊತೆಲಿ ಜಾಗೃತಿಯನ್ನ ಮೂಡಿಸ್ಬೇಕು. ಇದು ಕೇವಲ ಬಿಜೆಪಿ ಅಂತಲ್ಲ, ಕಾಂಗ್ರೆಸ್ನವರು ಧ್ವನಿ ಎತ್ತಬೇಕು, ಯಾವುದೇ ಪಕ್ಷ ಆಗ್ಲಿ, ಜನತಾದಳ ಆಗ್ಲಿ, ಎಲ್ಲರೂ ಇವತ್ತು ಧ್ವನಿ ಎತ್ತಾ ಇರೋದು ಬಹಳ ಸಂತಸ ಸಂಗತಿ. ಇವತ್ತು ಬೇರೆ ಅಲ್ಲಿ ಏನೋ ನಡೆದಿದೆ ಅನ್ನೋದು ಸತ್ಯಾಸತ್ಯತೆಗಳು ಹೊರಗಡೆ ಬರ್ಲಿ, ಬೇಡ ಅಂತ ಹೇಳೋದಿಲ್ಲ. ಆದ್ರೆ ವ್ಯವಸ್ಥಿತವಾಗಿ ಪಿತೂರಿ ಮಾಡಿ ವ್ಯವಸ್ಥಿತ ಪಿತೂರು ಮಾಡಿ ಇದನ್ನು ಷಡ್ಯಂತ್ರ ಮಾಡ್ತಾ ಇರ್ತಕ್ಕಂಥ ನಾವು ಖಂಡಿಸ್ತೇವೆ. ಜೊತೆಗೆ ಈ ದಿಕ್ಕಿನಲ್ಲಿ ನಾವು ನೈತಿಕವಾಗಿ ನಾವು ಜೊತೆ ನಿಲ್ತೇವೆ ಅಂತಕ್ಕಂಥದ್ದು ಹೇಳಿಕ್ ಬಯಸ್ತೇವೆ.
ಓಕೆ, ನಿಮ್ಮ ಪಕ್ಷದ ಮುಖಂಡರಂದ್ರೆ ಬಿಜೆಪಿ ಅವರು ಈಗ ಎನ್ ಐ ತನಿಖೆಗೆ ಆಗ್ರಹವನ್ನ ಮಾಡ್ತಿದ್ದಾರೆ.
ಏನು
ಎನ್ ಐ ತನಿಖೆಗೆ ಆಗ್ರಹವನ್ನ ಮಾಡಿರುವಂತದ್ದು ಇವತ್ತು ಬಿ ವೈ ವಿಜಯೇಂದ್ರ ಅವರು ಕೂಡ ಪತ್ರಿಕಾಗೋಷ್ಠಿ ನಡೆಸಿ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಅಧಿಕೃತವಾಗಿ ಹೇಳಿದ್ರು, ಎನ್ ಐ ಎ ತನಿಖೆ ಮಾಡಬೇಕು, ಆದಷ್ಟು ಇನ್ನಷ್ಟು ವಿಚಾರಗಳು ಬಯಲಾಗಬೇಕು, ಈ ಷಡ್ಯಂತ್ರದ ಹಿಂದೆ ವಿದೇಶಿಯರ ಕೈವಾಡ ಇದೆ ಅನ್ನುವಂಥದ್ದನ್ನು ಕೂಡ ಆರೋಪ ಮಾಡಿದ್ರು.
ಖಂಡಿತ ನೋಡಿ, ಎಸ್ ಐ ಟಿ ತನಿಖೆ ರಾಜ್ಯ ಸರ್ಕಾರದಿಂದ ಆಗ್ತಾ ಇದೆ. We have welcomed it, ಆಗಿದೆ. ಹಾಗೇನೆ ಎನ್ ಐ ಇವತ್ತು ಕೇಂದ್ರ ಸರ್ಕಾರದ ಸ್ಥಾನದಲ್ಲಿರ್ತಕ್ಕಂಥ ಒಂದು ಎನ್ ಐ ಇಂದ ಆಗ್ಲಿ, ವಿದೇಶದ ಕೈವಾಡ ಇದೆಯಾ ಯಾರ್ದಿದೆ ಅಂತ ಹೇಳಿ ಸತ್ಯನ ಯಾರು ಮರೆಮಾಚಲಿಕ್ಕೆ ಆಗೋದಿಲ್ಲ. ಮತ್ತು ಹಲವಾರು ಅಪಾದನೆಗಳು ಇವೆ. ಸೊ ಇವೆಲ್ಲ ಹೊರಗಡೆ ಬರ್ಲಿ ಸತ್ಯಗಳು ಅಂತಕ್ಕಂಥ ನಮ್ಮ ಆಗ್ರಹ. ಖಂಡಿತವಾಗ್ಲೂ ವಿದೇಶಿ ಕೈವಾಡ ಇದೆ ಅನ್ನೋದು ಇವತ್ತಿಂದಲ್ಲ. ಇವತ್ತು ಈ ಧರ್ಮ ಈ ಇದರಲ್ಲಿ ಏನು ನಮ್ಮ ದೇಶದಲ್ಲಿ ಹಿಂದೂಗಳ ಸಂಖ್ಯೆ ಎಷ್ಟಿತ್ತು, ಅನ್ಯ ಧರ್ಮೀಯ ಸಂಖ್ಯೆ ಅಂತ ಇವತ್ತು ಏನಾಗಿದೆ ಅಷ್ಟೇ ಅನ್ನೋದಲ್ಲ, ಜನಸಂಖ್ಯೆ ಒಂದ್ ಕಡೆ ಏರುಪೇರಾಗಿರ್ತಕ್ಕಂಥದ್ದು ಮತ್ತು ಜೊತೆಯಲ್ಲಿ ಈ ದೇಶದಲ್ಲಿ ಧರ್ಮದ ಹೆಸರಿನಲ್ಲಿ ವಿಶೇಷವಾಗಿ ಹಿಂದೂಗಳ ಮೇಲೆ, ಹಿಂದೂ ಧರ್ಮದ ಮೇಲೆ ಅವಹೇಳನ ಮಾಡ್ತಕ್ಕಂಥದ್ದು, ಅಪಪ್ರಚಾರ ಮಾಡ್ತಕ್ಕಂಥದ್ದು, ಷಡ್ಯಂತ್ರ ಮಾಡ್ತಕ್ಕಂಥ ನಿರಂತರವಾಗ್ತದೆ. ಇದಕ್ಕೆ ಖಂಡಿತವಾಗ್ಲೂ ಇದು ಸಮಗ್ರ ಭಾರತದ ಸಂಸ್ಕೃತಿಗೆ ಧಕ್ಕೆ ತರ್ತಕ್ಕಂಥ ಪ್ರಯತ್ನ ಆಗಿದೆ. ಇದನ್ನು ನಾವು ಖಂಡಿಸ್ತೇವೆ, ಇದರ ವಿರುದ್ಧ ಧ್ವನಿ ಎತ್ತುತ್ತೇವೆ.
ಓಕೆ, ಹಿಂದುತ್ವವನ್ನು ಮತ್ತೆ Dharmasthala ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನುವಂಥದ್ದು.
ಸಿ, ಇದು ಟಾರ್ಗೆಟ್ ಮಾಡ್ತಿದ್ ಎಲ್ಲಿ ಜನಪ್ರಿಯತೆ ಇರುತ್ತೆ ಅಲ್ಲಿ ಟಾರ್ಗೆಟ್ ಆಗೇ ಆಗುತ್ತೆ. ಹೆಚ್ಚು ಜನ ಎಲ್ಲಿ ಹೋಗ್ತಾರೆ ಅಲ್ಲಿ ಟಾರ್ಗೆಟ್ ಆಗುತ್ತೆ.
ಅಪಪ್ರಚಾರ ಮತ್ತೆ ಷಡ್ಯಂತರ ಮಾಡುವಂತವರಿಗೆ ಏನ್ ಎಚ್ಚರಿಕೆಯನ್ನ ಕೊಡ್ತೀರಿ?
ಜನ ಅಷ್ಟು ದಡ್ರಲ್ಲ, ಹೆಡ್ರಲ್ಲ. ಹಿಂದೂಗಳಾಗ್ಲಿ ಯಾರೇ ಆಗ್ಲಿ ಆಗಿರ್ತಕ್ಕಂಥ ಏನೇ ಅನಾಹುತಗಳು ಅಥವಾ ಏನೇ ತಪ್ಪಾಗಿದ್ರೆ ಅದನ್ನ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಎರಡನೇ ಮಾತಿನಾಗೆ ಸೌಜನ್ಯ ಬಗ್ಗೆ ಖಂಡಿತವಾಗ್ಲೂ ಖಂಡಿತ ಹೆಣ್ಮಕ್ಳು ಸಾವು ಅಸಹಜ ಸಾವು ಆಗಿರ್ತಕ್ಕಂಥ ಅದ್ರ ತನಿಖೆ ಸತ್ಯಾಸತ್ಯ ಹೊರಗಡೆ ಬರ್ಲಿ ಅಂತೇಳಿ ಆಗ್ರಹಿಸ್ತೇವೆ. ಈಗ ಮೊನ್ನೆ ಒಬ್ರು ಹೇಳ್ತಾ ಇದ್ರು ಸುಪ್ರೀಂ ಕೋರ್ಟ್ ಅಲ್ಲಿ ಈಗ ಅರ್ಜಿ ಹಾಕಿ ಅಂತ, ಹಾಕ್ಲಿ, ಹಾಕಿ ಮತ್ತೆ ಮಾಡ್ಲಿ. ಆದ್ರೆ ವಿನಾಕಾರಣ ಸತ್ಯವನ್ನ ಮರೆಮಾಚಿ ವ್ಯವಸ್ಥಿತವಾಗಿ ಯಾರೋ ಒಂದು ಮುಖವಾಡ ವ್ಯಕ್ತಿ ಬಂದು, ಆಮೇಲೆ ಇನ್ಯಾವುದೋ ಸುಜಾತ ಭಟ್ ಅಂತಕ್ಕಂಥ ವ್ಯಕ್ತಿ ಬಂದು ಏನೋ ಸುಳ್ಳು ಪಳ್ಳುಗಳನ್ನ ಹೇಳಿ ಇಡೀ ಪ್ರಪಂಚನೇ ಇವತ್ತು ನೋಡುವ ರೀತಿಯಲ್ಲಿ ಇದೊಂದು ಅಪಪ್ರಚಾರವ. ಇದೇ ಬೇರೆ ಧರ್ಮದ ಮೇಲೆ ಆಗಿದ್ರೆ ಹಿಂದೂಗಳು ಸಹಿಷ್ಣುರು ಅಂತ ಹೇಳಿ ಆ ಸಹಿಷ್ಣುತೆಗೆ ಎಷ್ಟು ದಿವಸ ಪರೀಕ್ಷೆ ಮಾಡ್ತೀರಾ? ದಯವಿಟ್ಟು ನಿಲ್ಲಿಸಿ ಮತ್ತು ಇದ್ರ ಬಗ್ಗೆ ಖಂಡಿತವಾಗ್ಲೂ ಜಾಗೃತಿ ಮೂಡಬೇಕು, ಜವಾಬ್ದಾರಿಯುತವಾಗಿ ವರ್ತಿಸ್ಬೇಕು ಅಂತ ಹೇಳಿ ನಾನು ಆಗ್ರಹಿಸ್ತೇನೆ.
ಎಸ್, ಧನ್ಯವಾದಗಳು. ಇದಿಷ್ಟು ನರೇಂದ್ರ ಬಾಬು ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ Abhijit Ganesh, Karnataka TV, Bengaluru.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.